ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ?
ನ್ಯಾಯ ಬೇಕು. ಗೆಲ್ಲುವವರೆಗೆ ಹೋರಾಟ.
ಗೊತ್ತಿಲ್ಲವೋ ಇವತ್ತಿನ ಅಡಿಗೆ ಹೇಳಲ್ಲ. ಇಷ್ಟು ದಿವಸದ ಹಿಂದೆ ಯಾವ ಅಧಿಕಾರಿಗಳು ಬಂದಿದ್ದಾರೋ ಆವತ್ತೆಲ್ಲ ಊಟ ಚೆನ್ನಾಗಿರ್ತಿತ್ತು.
ಅಲ್ಲಿ ಮನುಷ್ಯರು ಹೋಗ್ತಾರಾ ಅಥವಾ ಜಾನುವಾರು ಹೋಗ್ತದೆ ನೋಡಿ.
ಇವರೆಲ್ಲ ಇಡೀ Karwar ಡಿಸ್ಟಿಕ್ನಲ್ಲಿ ಇಂಥವರೆಲ್ಲ. ಅರೇ ರೇ ರೇ.
ಒಂದು ತಿಂಗಳ ಒಂದು
ಹಾಂ, ಪಾಪ ರೇ ಪಾಪ.
ಜೊತೆಗೆ ನಿಮ್ಮ ಬೆಳಗ್ಗೆ ಮೇಡಮ್ ಬರ್ತಾರೆ, ನಿಮ್ಮ ಜೊತೆಗೆ ತಿಂಡಿ ಮಾಡ್ತಾರೆ. ಅಷ್ಟರೊಳಗೆ ಎಲ್ಲ ಕ್ಲಿಯರ್. ಮತ್ತು ನಾನು ಕಮಿಷನಿಗೆ ಹೇಳ್ತೇನೆ, ಕ್ಲೀನ್ ಮಾಡ್ತೀನಿ.
ಪಾಪ ಟಾಯ್ಲೆಟ್ ಟಾಯ್ಲೆಟ್ ನೋಡಿ ಸರ್ ಯಾವ ರೀತಿ ಇದೆ. ನಂಗೆ ಸಿಟ್ಟು ನಂಗೆ ಸಿಟ್ಟು ಬಂದಿದ್ದೆ ಟಾಯ್ಲೆಟ್ ಇಂದ.
ಇಂಥ ವಾರ್ಡನ್ ಬೇಡ.
ಅದು ಟಾಯ್ಲೆಟ್ ಪಾಪ ಕ್ಲೀನ್ ಮಾಡ್ಲಿಕ್ಕೆ ಹೇಳ್ತಾರೆ, ಆ ಕ್ಲೀನ್ ಮಾಡ್ತಾರೆ.
ಆಲ್ರೆಡಿ ನಾವು ಒಂದು ಕ್ಲೀನ್ ಮಾಡಿದ್ವಿ.
ಎಂಬತ್ತು ಜನಕ್ಕೆ ಅರ್ಧ ಲೀಟರ್, ಒಂದು ಲೀಟರ್ ಅಷ್ಟೇ ಹಾಲು ಕೊಡ್ತಾರೆ.
ಹಾಲು ಕೊಡ್ತಾರೆ. ಮತ್ತೆ ಮೊಸರು ಪ್ಯಾಕೆಟ್ ಎಷ್ಟು ಬರುತ್ತೆ? ಅಲ್ಲಿ ಮೊಸರು ಬಿಸಿ ನೀರು ಮತ್ತೆ ಚಾ ಒಂದೇ.
ಚಾ
ಬಿಸಿ ನೀರು ಚಾ ಒಂದೇ. ಬಿಸಿ ನೀರು ಸಾಕು.
ಎಂಬತ್ತು ಬಜ್ಜಿಗೆ ಇಪ್ಪತ್ತು ಮೆಣಸು ಕೊಡ್ತಾರೆ. ನೀವು ಲೆಕ್ಕ ಹಾಕಿ, ಎಂಬತ್ತು ಬಜ್ಜಿ. ಆ ಬಜ್ಜಿ ಹೆಂಗಾಗ್ಬೋದು ಮ್ಯಾಮ್?
ಉಪ್ಪಿನಕಾಯಿ ಡಬ್ಬ ಸರ್ ಎಷ್ಟೊಂದು ಬರುತ್ತೆ ಸರ್?
ಅಡುಗೆ.
ನಮ್ಗೆ ಬೇಡ. ಒಂದು ದಿವಸಕ್ಕೆ ಎಷ್ಟು ಲೀಟರ್ ಮೊಸರು ಬರುತ್ತೆ? ನೀವು ಅಧಿಕಾರಿಗಳಲ್ಲ, ಒಂದು ದಿವಸಕ್ಕೆ ಎಷ್ಟು ಲೀಟರ್ ಮೊಸರು ಬರುತ್ತೆ ಮ್ಯಾಮ್?
ಆಮೇಲೆ ನಮ್ಗೆ
ಮ್ಯಾಮ್, ನಮ್ಗೆ ಹೇಳಿ, ನಮ್ಗೆ ಮಾಹಿತಿ ಮಾಹಿತಿ
ನಾಳೆಯಿಂದ ನಿಮ್ಗೆ ಕರೆಕ್ಟ್ ಆಗಿ ಊಟ, ಕರೆಕ್ಟ್ ಆಗಿ ನಾಷ್ಟ ನಿಮ್ಗೆ ಕೊಡ್ತೀನಿ, ಆಯ್ತಾ?
ನರಕದಲ್ಲಿರಕ್ಕಾಗಲ್ಲ ನಮ್ಗಿಂತ ನರಕದಲ್ಲಿ.
ಯಾರು ಫೋನ್ ತಗೊಳ್ಬೇಡಿ, ರಾತ್ರಿ ಇಟ್ಕೊಳ್ಳಿ.
ಸರ್, ಅಭ್ಯಾಸ ಅಭ್ಯಾಸ ಎಷ್ಟು ಗಂಟೆ ಮಾಡ್ಲಿಕ್ಕೆ ಕೊಡ್ತಾರೆ ಸಾಹೇಬ್ರಿಗೆ ಹೇಳಿ. ನಿಮ್ಗೆ ಸ್ಟಡಿ ಎಷ್ಟು ಗಂಟೆ ಮಾಡ್ಲಿಕ್ಕೆ ಕೊಡ್ತಾರೆ? ನೈಟ್ ಎಷ್ಟು ಲೈಟ್?
ಇಲ್ಲ, ನಾವು ಲೈಬ್ರರಿ ಹೋದ್ರೆ ಅಲ್ಲಿ ಬಾಳೆಹಣ್ಣು ಇಟ್ಟಿದೀವಿ, ಹಾಗೆ ಓದ್ಲಿಕ್ಕೆ ಕೊಡಲ್ಲ ನಮ್ಗೆ ಒಂದು.
ಎಕ್ಸಾಮ್ ಟೈಮಿಂಗ್ ಸರ್ ಹತ್ತು ಗಂಟೆಗೆ ಆಫ್ ಸರ್ ಕರೆಂಟ್. ಪಾಪ ಇವರು ಎಕ್ಸಾಮ್ ಸ್ಟಡಿ ಹೆಂಗ್ ಮಾಡೋದು?
ನಾವು ಬಾಳೆಹಣ್ಣು ತಿನ್ಲಿಕ್ಕೆ ಬಂದಿದ್ದೆ, ಓದ್ಲಿಕ್ಕೆ ಬಂದಿದ್ದೆ ನಂಗೆ.
ಲೈಬ್ರರಿದಲ್ಲಿ ಬಾಳೆಹಣ್ಣು ಇಡ್ತಾರಂತ ಇವರು, ಅಲ್ಲೇ ಬಾಳೆಹಣ್ಣು ತಿನ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರಂತೆ ಪಾಪ.
ಇಲ್ಲೇ ಬರ್ತೀನಿ ನಾನು, ಊಟನೂ ಇಲ್ಲೇ ಮಾಡ್ತೀನಿ,
ಒಂದೆರಡು ತಿಂಗಳಲ್ಲ.
ಸರ್, ಕುಡಿಲಿಕ್ಕೆ ಒಂದೊಂದ್ಸತಿ ಮಹಾದೇವಸ್ಥಾನಕ್ಕೆ ಹೋಗಿ ತಂದಿದ್ದೀವಿ.
ಮಹಾದೇವಸ್ಥಾನಕ್ಕೆ ಹೋಗಿ ತಗೊಬರ್ತಿದ್ವಿ, ಕುಡಿಲಿಕ್ಕೆ ನೀರಿರಲ್ಲ.
ಇಲ್ಲಿ ಬಾವಿಗೆ ಫುಲ್ ನೀರ್ ಜಳಕ ಮಾಡ್ಲಿಕ್ಕೂ ನೀರು ಇರೋದಿಲ್ಲ ಸರ್.
ಸರ್, ಬಾವಿ ನೋಡಿ. ಸರ್, ಬಾವಿ ನೋಡ್ರಿ, ಎಲ್ಲ ಪೂರ್ತಿ ಒಡೆದು ಹೋಗಿದೆ. ಹಿಂದ್ಗಡೆ ನೋಡಿ ಸರ್, ಎಲ್ಲ ಒಡೆದೋಗಿದೆ.
ಆ ಬಾವಿ ಒಂದ್ಸಲಿ ಬ್ಯಾಟ್ರಿ ಹಾಕಿ ನೋಡ್ರಿ ಸರ್, ಎಷ್ಟು ಹೊಲಸಿದೆ ನೋಡ್ರಿ ಸರ್.
ಇನ್ಸ್ಪೆಕ್ಷನ್ ರಿಪೋರ್ಟ್ ಮಾಡಿ ಏನೇನು ನೋಡಿದ್ರಲ್ಲ ವಿತ್ ಫೋಟೋಸ್ ಹಾಕಿ ಏನು ಕಂಪ್ಲೇಂಟ್, ಆಮೇಲೆ ನಿಮ್ಮ ಸಜೆಷನ್ಸ್ ಕೊಡಿ. ನಾನಂತೂ ಸಾಹೇಬ್ರಿಗೆ
ನಾನೇ ನಿಂತು ಊಟ ನಾಷ್ಟ ಕೊಡಿಸಿ ನಾನು ಊಟ ನಾಷ್ಟ ಮಾಡಿ.
ಓಕೆ, ಈಗ ನೀವು
ಸರ್, ಇನ್ನು ಮ್ಯಾಲ ಇದು ಈ ರೀತಿ ಯಾವುದೂ ಆಗುದಿಲ್ಲ.
ಅಲ್ಲ, ಈಗಾಗಲೇ ಟಾಯ್ಲೆಟ್ ಕ್ಲೀನ್ ಮಾಡಿಸಿದಾರೆ ಅಂತ ಆರೋಪ ಇದೆ, ಅದ್ರ ಬಗ್ಗೆ ಏನು ಕ್ರಮ ತಗೊಳ್ತೀರಿ?
ಸರ್, ಇನ್ನು ಮೇಲೆ ಇನ್ನು ಮೇಲೆ ನನಗೆ ಯಾವುದು
ಒಂದು ಒಂದು ಕ್ವಶನ್, ಟಾಯ್ಲೆಟ್ ಕ್ಲೀನ್ ಮಾಡ್ಬೋದಾ ಮಕ್ಕಳು? ಅದೊಂದು ಹೇಳ್ಬಿಡಿ.
ನಾನು ಹೇಳಿದ್ನಲ್ಲ ಸರ್, ಮಾಡಬಾರ್ದು. ಇನ್ನು ಯಾವುದೇ ತೊಂದರೆ ಆಗಲ್ದಂಗೆ ನೋಡ್ತೀನಿ, ಆಯ್ತಾ?
ಪ್ರೂಫ್ ಇದೆ, ರವದಲ್ಲಿ ಹುಳ ಆಗಿದ್ದು
ಚಿಕನ್ ಎಲ್ಲ ತಿಂತೀರ, ಸಣ್ಣ ಮಕ್ಳು ಏನಾಗುತ್ತೆ, ಚಿಕನ್ ಎಲ್ಲ ತಿಂತಿರಲ್ಲ ಅಂತ.
ನೋಡಿ ಸರ್, ನೋಡಿ.
ಅದನ್ನೇ ಸೋಮವಾರ ಉಪ್ಪಿಟ್ಟು ಮತ್ತೆ ಶೀರಾ ಮಾಡಿ ಕೊಟ್ಟಿದ್ದಾರೆ ಸರ್.
ಹುಳ ಆಗಿದ್ದು ನಮ್ಮ ಕೈಯಲ್ಲಿ ಕೈ ನಮ್ಮ ಕೈಯಲ್ಲಿ ಕ್ಲೀನ್ ಮಾಡಿಸ್ತಾರೆ ಮತ್ತೆ. ಅಲ್ಲಿ ನೋಡಿ.
ನೀವೇ ಬಂದು ಕ್ಲೀನ್ ಮಾಡ್ರಿ ಆಗಿದ್ದು.
ಅಡುಗೆಯವ್ರು ಏನು ಮಾಡ್ತಾರೆ?
ಅಲ್ಲ, ನಮ್ಮ ಕಡೆ
ಎಲ್ಲ ಇವ್ರ ಕಡೆನೇ ಸರ್. ಡಸ್ಟ್ಬಿನ್ ಹೋಗೋದು ಇವರು, ಟಾಯ್ಲೆಟ್ ಕ್ಲೀನ್ ಮಾಡೋರು ಇವರು, ನಾಳೆ ಮಳೆ ಬಂದ್ಕೊಂಡು ನೀರು ತುಂಬ್ರೆ ಇವರು.
ಸರ್, ಇದು ಅಕ್ಕಿ ಚೀಲ, ಅಕ್ಕಿ ಚೀಲ ಪಾಳಿ ನಮ್ಮ ಹತ್ರ ಮಾಡಿ ಅಕ್ಕಿನ ಹೊರಸ್ತಾರೆ. ಅಕ್ಕಿ ಚೀಲದಿದು.
ಏನು ಆಗ್ಲೇ
ಅಂತ ಹೇಳಿದೆಲ್ಲ ಸುಳ್ಳೆ. ನಾವೇ
ಮನೆಯಲ್ಲಿ ಒಂದ್ ದಿನ ನಾವು
ಸರ್, ಗೋಡೆ ಗೋಡೆ ತಿಕ್ತಾರೆ, ಗೋಡೆ ತಿಕ್ತಾರೆ ನಮ್ಮ ಕೈಯಲ್ಲಿ.
ನೋಡಿ ಸರ್, ಗೋಡೆ ತಿಕ್ತಾ ಇದ್ದಾರೆ.
ಆಂಟಿ ಬೇಕಾದ್ರೆ ಬಂದು ಕರೀರಿ.
ಈ ತರ ಇಷ್ಟು ಮಾಡ್ಕೊಂಡು ಗೋಡೆ ತಿಕ್ಲಿಕ್ಕೆ
ಪ್ರತಿ ಸಲ
ಮನುಷ್ಯರು ಇವ್ರು.
ತರಕಾರಿ ಪಾಳಿ ಸರ್, ತರಕಾರಿ ಬಂದ್ರೆ ನಮ್ಮ ಕೈಯಲ್ಲಿ ಕ್ಲೀನ್ ಮಾಡ್ತಾರೆ. ಕೊಳ್ತೋಗಿರೋದೆಲ್ಲ ನಮ್ಮ ಕೈಯಲ್ಲಿ.
ಆಗೋದಕ್ಕೆ ತಿಕ್ಕಿದೀವಿ ಸರ್.
ಇದು ಹುಳ ನೋಡಿ ಸರ್, ಅನ್ನದಲ್ಲಿ ಹುಳ.
ನಿಮ್ಮ ಹತ್ರ ಕ್ಲೀನ್ ಮಾಡಿಸ್ಕೊಳ್ತಾರ?
ಅದೇ ಸರ್, ಇಷ್ಟೆಲ್ಲ ಪ್ರಾಬ್ಲಮ್.
ಟಾಯ್ಲೆಟ್ ರಿಲೇಟೆಡ್ ನಿಮ್ಮ ನಿಮ್ಮ ಹತ್ರ ಇವ್ರು ಮಾಡ್ಬೇಕು, ಇವ್ರು ಮಾಡ್ಬೇಕು ಕ್ಲೀನ್. ನೀವು ಮಾಡಿದಲ್ಲಿದೆ ವಿಡಿಯೋ, ನೀವು ಮಾಡಿದ ವಿಡಿಯೋ ಕಳಿಸಿ ನಮ್ಮ ತಹಶೀಲ್ದಾರ್ ಸಾಹೇಬ್ರಿಗೆ ಕಳಿಸಿ. ನೀವು ಬಾಕಿದೆಲ್ಲ ವಿಡಿಯೋ ಮಾಡಿಕೊಂಡ್ರೆ ನೀವು ಮಾಡಿದ ವಿಡಿಯೋನ ತಹಶೀಲ್ದಾರ್ ಸಾಹೇಬ್ರಿಗೆ
ಮಾಡ್ತೀವಿ.
ಕೊಡ್ಲಿಲ್ಲ ಅಂತ ಸರ್ ಇವ್ರು ಪಾಪ.
ಸರ್, ಆ ತಿಂಗಳ ಹತ್ತು ಕೊಟ್ಟಿಲ್ಲ ಸರ್. ಈ ತಿಂಗಳ ಒಂದು ಐದು ತಾರೀಕು ಆಗಿ ಹೋಯ್ತು ಸರ್, ಇನ್ನೂ ಮಟ್ಟ ಕೊಟ್ಟಿಲ್ಲ ನಮಗೆ.
ನಮ್ಮ ಸ್ವಲ್ಪ ಜನ ಸರ್, ಹದಿಮೂರು ಜನ ಇದ್ದ ಕೊಡ್ತಾರೆ.
ಇನ್ನೂ ಮಟ್ಟ ಕೊಟ್ಟಿಲ್ಲ ಸರ್ ಕಿಟ್ ನಮಗೆ.
ಯಾರು ಊರಿಗೆ ಹೋಗ್ತಾರೆ, ಹದಿಮೂರು ಜನ ಇರ್ತಾರಲ್ಲ.
ಆ ಕಿಟ್ ಎಲ್ಲಿ ಹೋಯ್ತು ಈಗ? ಆ ಎಲ್ಲಿ ಹೋಯ್ತು? ಆ ಕಿಟ್ ಎಲ್ಲಿ ಹೋಯ್ತು? ಎಲ್ಲಿ? ಅಲ್ಲಿ ಅಲ್ಲಿ ನಾನು ಹೇಳ್ತಾ ಇರೋದು ಸಾಹೇಬ್ರ ಮುಂದೆ ಹೇಳ್ತಾ ಇದ್ದೇನೆ, ನೀವು ಕೊಟ್ರ ಕಿಟ್ಟು.
ಸರ್, ನನಗೆ ಸರ್ ಈಗೆಲ್ಲ ಮಕ್ಕಳು ಬಂದಿದೆ ಸರ್. ಈಗ ಬಂದಿದ್ದು ಒಂದು ಐದು ಹತ್ತು ಮಕ್ಕಳು, ಹದಿನೈದು ಮಕ್ಕಳು ಬಂದಿದೆ ಸರ್. ಎಲ್ಲ ಮಕ್ಕಳು ಒಂದೇ ಸಲ ಬಂದರೆ ಒಂದು ಹದಿನೈದು ಮಕ್ಕಳಾದ್ರೂ ಅವ್ರಿಗೆ ಮಕ್ಕಳು ಕೊಡ್ತೀವಿ ಅಂತ ಹೇಳಿದೆ ಸರ್. ಆದ್ರೆ ನಾನು ನಿನ್ನೆ ಬಂದು ಹೇಳಿದೆ ಸರ್, ನೀವು ಎಲ್ಲ ಬರ್ದಿಡ್ರಮ್ಮ, ಯಾವಾಗ ಬೇಕಾದ್ರೂ ಬರ್ದಿಡಿ.
ಇಲ್ಲೇ ನೋಡಿ, ಅಲ್ಲೇ ನೀವು ನಾವು ತಪ್ಪು ಮಾಡಿದ್ದೀವಿ. ಯಾಕಂದ್ರೆ ಅವ್ರಿಗೆ ಅವಶ್ಯಕತೆ ಇದ್ದಾಗ ನಾವು ಕೊಡ್ಬೇಕು.
ಬರೋಬ್ಬರು.
ಅವರೆಲ್ಲ ಬಂದಾಗ ಅವ್ರು ಯಾರು ಬಂತಾರೆ ಅವ್ರಿಗೆ ಕೊಡಿ, ಸೈನ್ ತಗೊಳ್ಳಿ. ನೀವು ಸೈನ್ ತಗೊಳ್ತಿರ್ತಾನೆ.
ಹೌದು ಸರ್, ಸೈನ್ ತಗೊಳ್ತೀವಿ.
ತಗೋತಾರೆ. ಮತ್ತೆ ಅವ್ರು ಯಾರು ಬಂದಾಗ ಎಲ್ಲ
ತಿಂಗಳಲ್ಲ, ನಾಲ್ಕು ತಿಂಗಳು.
ರಜೆಲಿದ್ದಾಗ ಮನೆಗೆ ಬಂದು ಕೊಡ್ಬೇಕು.
ನಾವು ಹೋದ ತಿಂಗಳು ಮ್ಯಾಮ್ ಅದು ಇದು.
ಅಲ್ಲ, ರಜೆಗೆ ಹೋಗಿದ್ದೆ ತಾನೇ?
ಅಲ್ಲ ಸರ್, ಬಂದ್ ಮ್ಯಾಮ್ ಬಂದ
ಬಂದೆ ಈಗ
ಹೌದು, ಬಂದ್ಮೇಲೆ ಕೊಡ್ಬೇಕಲ್ಲ. ನಾಲ್ಕು ತಿಂಗಳ ನಾಲ್ಕು ತಿಂಗಳಿಂದ ರಜೆ ಇತ್ತಾ ಮ್ಯಾಮ್? ನಾಲ್ಕು ತಿಂಗಳ ರಜೆ ಇತ್ತಾ? ಮತ್ತೆ ಈಗ ಕೊಡ್ಬೇಕಿತ್ತಲ್ಲ ಅವರು ನಾಲ್ಕು ತಿಂಗಳ. ಯಾರಿಗೂ ಸಿಗ್ಲಿಲ್ಲ, ಇವ್ರಿಗೆ ಯಾರು ಸಿಗ್ಲಿಲ್ಲ, ಇವ್ರು ಕೊಡ್ಬೇಕಲ್ಲ. ಟಾಯ್ಲೆಟ್ ಕ್ಲೀನ್ ಮಾಡೋದು, ಮಕ್ಕಳ ಕಡೆಯಿಂದ ಗೋಡೆ ಕ್ಲೀನ್ ಮಾಡಿಸೋದು, ಆ ಟಾಯ್ಲೆಟ್ ಅದು ಚಿತ್ತಾರಣ ಪಿಕ್ಚರ್ ನೋಡಿದ್ವಿ, ಆ ರೀತಿ ಆಯ್ತು ನಂಗೆ ನೋಡಿದಾಗ ಅದು.
ನೀವು ಸರ್ ಹೇಳಿದ್ದಕ್ಕೆ ನಾವು ಮಾಡ್ತೀವಿ. ನಾನಂತೂ ನಾನು ಯಾರಿಗೂ ಗೋಡೆ
ಇಲ್ಲ, ನೀವು ರಾಂಗ್ ಅದು ಮ್ಯಾಮ್, ನೀವು ಯಾರೇ ರಾಂಗ್ ಅದು.
ಆಯ್ತು ಸರ್, ಅದನ್ನ ಮಾಡ್ತೀನಿ.
ಅದೇ ನಮ್ಗೆ ಸಾಹೇಬ್ರಿಗೂ ಅದೇ ಸಿಟ್ಟು ಬಂದಿದ್ದು, ನಮಗೂ ಅದೇ ಸಿಟ್ಟು ಬಂದಿದ್ದು.
ಆಯ್ತು ಸರಿಯಾಗಿ ಬರ್ಬೇಕು. ನಮಗೆ ಇಂಥ ವಾರ್ಡನ್ ಬೇಡ. ನಾವು ಕೈ ಮುಗಿದು ಕೇಳ್ಕೊತ ನಾವು
ಅಲ್ಲ ಅಲ್ಲ ರೀ, ಇಲ್ಲಿ ಇವಾಗ Karwar ತಾಲೂಕಿನಲ್ಲಿ ಹದಿನಾರು ಹಾಸ್ಟೆಲಿಗೆ ಐದು ಜನ ವಾರ್ಡನ್ ಇದ್ದಾರೆ. ಎಲ್ಲಿಂದ ತರೋದು? ಸರ್ಕಾರದಲ್ಲಿ ಹಿಂಗಿದೆ.
ಕಾಯಿಲೆ ಬಿದ್- ಕಾಯಿಲೆ ಬಿದ್ಕೊಂಡು
ಇಲ್ಲ ನೋಡಿ ಸಾಹೇಬ್ರೆ, ನಿಮ್ಮಲ್ಲಿ ನಿಮ್ಮಲ್ಲಿ ಸಿಬ್ಬಂದಿಗಳು ಇಲ್ಲ ಅಂದ್ರೆ ಈ ಮಕ್ಕಳೇ ಕ್ಲೀನ್ ಮಾಡುದಾ? ನಾಳೆ ಟಾಯ್ಲೆಟ್ ಕ್ಲೀನ್ ಮಾಡುದಾ? ನಾನು ಇಲ್ಲಿ ಕೇಳಿ ಸಾಹೇಬ್ರೆ, ನಾ ಹೇಳ್ತಾ ಇರೋದು ನಿಮ್ಮ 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 ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕು.
ವಾರ್ಡನ್ ಬಗ್ಗೆ ಹೇಳ್ತಾ ಇದ್ದೀನಿ.
ಇರ್ಲಿ, ಹಿಂಗೆ ಬಿತ್ಕೊಂಡಿರ್ಲಿ. ಅದ್ಯಾಕೆ ವಾರ್ಡನ್ ಬೇಕು ನಮ್ಗೆ? ಆ ಟಾಯ್ಲೆಟ್ ಕ್ಲೀನ್ ಮಾಡೋರು ನಮ್ಗೆ ನಮ್ಗೆ ವಾರ್ಡನ್ ಬೇಕಾ? ಈ ಈ ಈ ಗೋಡೆ ತಿಕ್ಕೋರು ನಮ್ಗೆ ವಾರ್ಡನ್ ಬೇಕಾ?
ನಮಗೆ ಬೆಳಿಗ್ಗೆ ಚಳಿಗಾಲದಲ್ಲೂ ತಣ್ಣೀರ್ ಸ್ನಾನ, ಮಳೆಗಾಲದಲ್ಲೂ ತಣ್ಣೀರ್ ಸ್ನಾನ.
ಎಲ್ಲ ಹಾಸ್ಟೆಲ್ ಗೀಸರ್ ಇದೆ, ನಮ್ಮ ಹಾಸ್ಟೆಲ್ ಮಾತ್ರ ಗೀಸರ್ ಇಲ್ಲ. ಇದ್ರೂ ಅದು ಉಪಯೋಗ ಇಲ್ಲ.
ಮನೆಗೆ ಹೋಗ್ತಾ ಇದ್ರೆ ಅದಕ್ಕೂ ಬಿಡಲ್ಲ. ಅದಕ್ಕೂ ಗರ್ಲ್ಸಿಗೆ ಒಂದು ಪ್ರಾಬ್ಲಮ್ ಇರುತ್ತೆ ಸರ್, ನಿಮ್ಗೆ ಗೊತ್ತಿದೆ. ಅಂತ ಟೈಮಲ್ಲಿ ಯಾರು ಅಂತ ಚಳಿಯಲ್ಲಿ ತಣ್ಣೀರ್ ಸ್ನಾನ ಮಾಡ್ಲಿಕ್ಕೆ ಆಗತ್ತಾ? ಐದು ಗಂಟೆಗೆ ಎದ್ಕೊಂಡು ತಣ್ಣೀರ್ ಸ್ನಾನ.
ಏನು ಸೋಲಾರಿಗೆ ಏನು ಪ್ರಾಬ್ಲಮ್ ಆಗಿದೆ?
ಸೋಲಾರ್ ಇದು ಈಗ ಅಂದ್ರೆ ನಮಗೆ
ಹೇಳಿ ಸಾಹೇಬ್ರು ಬಂದಿದ್ದಾರೆ, ಸಾಹೇಬ್ರು ಮತ್ತೆ ಡಿ ಡಿ ಸಾಹೇಬ್ರು ಬಂದಿದ್ದಾರೆ, ಡಿ ಡಿ ಮೇಡಮ್ ಬಂದಿದ್ದಾರೆ. ನಮ್ಗೆ ಸಿಟ್ಟು ಬಂದಿದ್ದು, ಸಾಹೇಬ್ರಿಗೂ ಸಿಟ್ಟು ಬಂದಿದ್ದು, ಇವರಿಗೆಲ್ಲ ಸಿಟ್ಟು ಬಂದಿದ್ದು ಟಾಯ್ಲೆಟ್ ಕ್ಲೀನಿಂಗ್, ಕರೆಕ್ಟ್ ಅಲ್ವಾ? ನಾವು ಅದಕ್ಕೆ ಬಂದಿದ್ದೇವೆ. ನಿಮ್ಮ ಆಹಾರ ನಾಳೆ ಹಂಡ್ರೆಡ್ ಪರ್ಸೆಂಟ್ ರೆಡಿ ಆಗ್ತದೆ. ನಿಮಗೆ ಈ ಪೆಗಾರನ್ನ ಕ್ಲೀನ್ ಮಾಡೋಕೆ ಹೇಳೋದು, ಆ ಡಸ್ಟ್ಬಿನಿಗೆ ಅದೆಲ್ಲ ಯಾರ್ಯಾವ್ದೋ ಡಸ್ಟ್ಬಿನ್ ತಿಂದಿದ್ದನ್ನ ನೀವು ಎತ್ಕೊಂಡು ಹಾಕುವುದು, ಅದು ಸ್ಟೂಡೆಂಟ್ ಕೆಲಸ ಅಲ್ಲ. ಸ್ಟೂಡೆಂಟ್ ಕಲೀಲಿಕ್ಕೆ ಬಂದಿದ್ದಾರೆ ಇಲ್ಲಿ. ಹಾಸ್ಟೆಲ್ ಯಾಕಿದೆ? ಸರ್ಕಾರ ಯಾಕೆ ಹಾಸ್ಟೆಲ್ ಮಾಡಿರ್ತಾರೆ? ಮಕ್ಕಳಿಗೆ ಕಲೀಲಿಕ್ಕೆ, ಕರೆಕ್ಟ್ ಅಲ್ಲ ಸಾಹೇಬ್? ತಿಳಿತಾ? ಇಂಥದ್ರಲ್ಲಿ ನಾವು ಯಾವಾಗಲೂ ನಮ್ಗೆ ಇಂಥ ಕ್ಲೀನ್ ಮಾಡ್ಲಿಕ್ಕೆ ಕೊಟ್ಟಿದ್ದಿಲ್ಲ. ನಮ್ಗೆ ಸಿಟ್ಟು ಬಂದಿದ್ದು ಇದು. ಈಗ ನಾವು ಅಲ್ಲಿ ಟಾಯ್ಲೆಟ್ ಯಾರು ಹೋಗ್ತಾರೆ? ನಾವು ಹೋಗ್ಬೋದಾ? ಸಾಹೇಬ್ರು ಹೊರಗಿಂದ ನೋಡಿದ್ದಕ್ಕೆ ಪಾಪ ವಾಂತಿ ಮಾಡ್ಕೊಂಡು ಇವತ್ತು ರಾತ್ರಿ ಊಟ ಮಾಡೋದಿಲ್ಲ.
ಇಲ್ಲಿ
ಒಂದೇ ವಾರ ಅಲ್ಲೇ ನಿಮ್ಮನ್ನು ಶಿಫ್ಟ್ ಮಾಡ್ತೀನಿ, ಆಯ್ತಾ?
ನಾನು ನಾನು ಮಾಡ್ತೇನೆ ನಾಳೆಯಿಂದಲೇ ಅದನ್ನ.
ನನಗೆ ಅನ್ಸಿದ್ದು ಈಗ ಗಮನಕ್ಕೆ ಬಂದಿದೆ. ಇನ್ನು ಮುಂದೆ ನೀವು ಯಾರು ಈ ಥರ ಮಾಡೋದೇ ಬೇಡ. ಓಕೆ, ನಿಮ್ಗೇನೋ ನಾನು ಬೇಕಾದ್ರೆ ಬೇಕಾದ್ರೆ ನನ್ನ ನಂಬರು ಇದೆ ಅನಿಸುತ್ತೆ, ನೀವು ನಂಬರು ಹಾಕಿದ್ರಿ, ಒಂದು ಫೋನ್ ಮಾಡಿ ಅಲ್ಲ. ಈಗ ಇವರಿಗೆ ರಘು ನಾಯ್ಕರಿಗೆ ಹೆಂಗೆ ಮಾತಾಡಿದ್ರಿ, ಮಾ ಬನ್ನಿ, ನಾನು ಅಲ್ಲೇ ಸ್ಪಾಟಿಗೆ ಬರ್ತೇನೆ, ಆವಾಗಲೇ ಬರ್ತೇನೆ, ನಾವು ಆ್ಯಕ್ಷನ್ ತೊಗೊಳ್ಬೋದು ಒಂದು. ಬಟ್.